Hi hello welcome back to Veshna's cooking channel. ನಾನು ನಿಮ್ಮ ವೇದ. ಇವತ್ತು ದೀಪಾವಳಿ ಸ್ಪೆಷಲ್ ಕಜ್ಜಾಯ. ಯಾರ ಮನೇಲಿ ಮಾಡಲ್ಲ ಇಲ್ಲಿ, ಎಲ್ಲರ ಮನೇಲೂ ಮಾಡುವಂಥ ಒಂದು ಸ್ಪೆಷಲ್ ಅಂದರೆ ಅದು ದೀಪಾವಳಿಗೆ ಕಜ್ಜಾಯನೇ. ಏನು ಮಾಡಿಲ್ಲ ಅಂದರೂ ಆ ದಿನದಲ್ಲಿ ಮಾತ್ರ ಕಜ್ಜಾಯ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಸೊ ಅದನ್ನು ಯಾವ ರೀತಿಲಿ ಮಾಡ್ತಾರೆ ಅನ್ನೋದನ್ನು ನನಗೆ ಹೇಳ್ಕೊಡ್ತಾ ಇದ್ದೀನಿ ಸ್ಟೆಪ್ ಬೈ ಸ್ಟೆಪ್ಪು. ಸೊ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬ ರುಚಿ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುವಂಥ ರೆಸಿಪಿ. ನಾನಿಲ್ಲಿ ಮೊದಲೇ ನಾನಿಲ್ಲಿ ಈ ಈ ಒಂದು ಲೋಟದಲ್ಲಿ ಎರಡು ಲೋಟದಷ್ಟು ನಾನು ಅಕ್ಕಿನ ಹಾಕ್ಕೊಂಡು ನೆನೆಸ ಎರಡರಿಂದ ಮೂರು ಸತಿ ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ನೋಡ್ತಿದ್ರಲ್ಲ, ನೀಟಾಗಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಅಕ್ಕಿ ನೀಟಾಗಿ ಎಷ್ಟು ತೊಳಿತೀವೋ ಅಷ್ಟು ಚೆನ್ನಾಗಿ ಕಜ್ಜಾಯ ಬರುತ್ತೆ. ಸೊ ನಾನು ಒಂದು ಎರಡರಿಂದ ಮೂರು ಸತಿ ನೀಟಾಗಿ ತೊಳೆದು ನಾನು ಇದನ್ನು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನಾನಿಲ್ಲಿ ರಾತ್ರಿ ಪೂರ್ತಿ ನಾನು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಸೊ ಈಗ ನಾವು ನೈಟೆಲ್ಲ ನೆನೆಸಾದ್ಮೇಲೆ ಬೆಳಗ್ಗೆ ನಾವು ಒಂದು ಬಿಳಿ ಬಟ್ಟೆ ಮೇಲೆ ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬಿಸಿಲಲ್ಲೆಲ್ಲ ಒಣಗಿಸೋ ಅವಶ್ಯಕತೆ ಇಲ್ಲ. ಈ ಥರ ಮೊದಲೇ ನಾವು ನಾವು ತೊಳೆದಿರೋ ನೀರನ್ನು ನಾವು ಒಂದು ಅರ್ಧ ಲೋಟದಲ್ಲಿ ಎತ್ತಿಟ್ಕೊಬೇಕು, ಯಾಕಂದರೆ ಮುಂದೆ ಬೇಕಾಗುತ್ತೆ. ಇದನ್ನು ನೀಟಾಗಿ ಬಿಳಿ ಶಾಲು ಅಥವಾ ಬಿಳಿ ಟವಲ್ ಅಥವಾ ಬಿಳಿ ಪಂಚೆ ಮೇಲೆ ಈ ಥರ ಹಾಕ್ಕೊಂಡು ಕೈಯಲ್ಲೇ ಈ ಥರ ಬಟ್ಟೆದಲ್ಲೇ ಒದ್ದೆ ಮಾಡ್ಕೊಂಡು ಒದ್ದೆ ಇಲ್ಲನೂ ಡ್ರೈ ಮಾಡ್ಕೊಬೇಕು. ಬಿಸಿಲಲ್ಲೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಮಧ್ಯೆ ಮಧ್ಯೆ ಕೈ ಹಾಡ್ಕೊಂಡು ಈ ಥರ ಬಟ್ಟೆದಲ್ಲಿ ಒರೆಸ್ಕೊತಾ ಹೋಗಬೇಕು. ಇಷ್ಟು ಒಂದು ಎರಡು ಮೂರು ಸತಿ ಮಾಡಿಕೊಂಡ್ರೆ ಸಾಕು. ಮತ್ತು ನಾವಿಲ್ಲಿ ಒಂದು ಸ್ವಲ್ಪ ಬೆಲ್ಲನ ಇಟ್ಕೊಂಡಿದ್ದೀನಿ. ಇದು ಬೆಲ್ಲ ಬಂದು ಒಂದು ಸೇರು ಅಕ್ಕಿ ಅಂತಾರಲ್ಲ, ಒಂದು ಸೇರು ಅಕ್ಕಿಗೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ನೀಟಾಗಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡಷ್ಟು ಏಲಕ್ಕಿ ಮತ್ತು ಒಂದು ಮೂರು ನಾಲ್ಕು ಸ್ಪೂನಷ್ಟು ಗಸಗಸೆನ ಇಟ್ಕೊಂಡಿದ್ದೀನಿ. ಇವೆರಡು ಸ್ಕಿಪ್ ಮಾಡಿಬಿಡಿ, ಯಾಕಂದರೆ ತುಂಬ ರುಚಿ ಕೊಡೋದು ಇವೆರಡೇ ಆಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ನಾನಿಲ್ಲಿ ಸ್ವಲ್ಪ ಡ್ರೈ ಮಾಡಿರೋಂಥ ಅಕ್ಕಿನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಪೌಡ್ರ್ ಆಗಬೇಕು. ಆ ಥರ ನಾವು ನೀರು ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗ್ಬಿಡ್ರಿ. ನೀಟಾಗಿ ಪುಡಿ ಮಾಡಿಕೊಂಡು ಈ ಥರ ಜರಡಿ ನಾವು ಮಾಡ್ಕೊಬೇಕು, ಯಾಕಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಅಕ್ಕಿ ಆಗಾಗೆ ಇರುತ್ತೆ. ಸೊ ಅದನ್ನು ನೀಟಾಗಿ ನಾವು ಫಿಲ್ಟ್ರ್ ಮಾಡ್ಕೊಬೇಕು. ಈ ಥರ ಕೈಯಲ್ಲೇ ನೀಟಾಗಿ ಆಗಾಗ ಫಿಲ್ಟ್ರ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಸ್ವಲ್ಪ ಗಟ್ಟಿ ಗಟ್ಟಿ ಇರೋದೆಲ್ಲ ಕೈಯಲ್ಲಿ ಹಲ್ಲಾಡಿಸ್ಕೊಂಡು ನೀಟಾಗಿ ಈ ಥರ ಫಿಲ್ಟ್ರ್ ಮಾಡ್ಕೊಬೇಕು. ಪ್ರತಿ ಸತಿನೂ ಇದೇ ಥರ ಮಾಡಬೇಕು. ಇದೆಲ್ಲ ಆದಮೇಲೆ ನಾವು ಅಕ್ಕಿನ ಹಾಗೆ ಬಿಡಬಾರ್ದು, ಕೈಯಲ್ಲಿ ಈ ಥರ ಗಟ್ಟಿ ಮಾಡ್ಕೊಬೇಕು. ಯಾಕಂದರೆ ಅದು ಹಾರಿಬಿಟ್ರೆ ಮತ್ತು ಕಜ್ಜಾಯ ನೀಟಾಗಿ ಬರೋದಿಲ್ಲ ಪಾಕ. ನಾವು ಪಾಕ ಚೆನ್ನಾಗಿ ಬರಬೇಕು ಅಂದರೆ ಈ ಥರ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಒಂದೊಂದಾಗಿ ನೋಡ್ಕೊಳ್ಳಿ. ಪ್ರತಿ ಸತಿನೂ ಮಾಡಿದಾಗ ನಾವು ಕೈಯಲ್ಲಿ ಈ ಥರ ಅಕ್ಕಿನ ಉಂಡೆ ಮಾಡ್ಕೊತಾ ಹೋಗಬೇಕು. ಗಾಳೀಲಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನೋಡ್ತಿದ್ರಲ್ಲ, ನಾನು ಇದೇ ಥರನೇ ಎಲ್ಲನೂ ಕೂಡ ನೀಟಾಗಿ ಅಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಜರಡಿ ಇಟ್ಕೊಂಡು ಒಂದೊಂದೇ ಸರಿ ನೀಟಾಗಿ ಕೈಯಲ್ಲಿ ಈ ಥರ ಗಟ್ಟಿಯಾಗಿ ಮಾಡ್ಕೊಂಡು ಹೋಗ್ತಿದ್ದೀನಿ. ಅದಾದಮೇಲೆ ನಾನು ಆಗಲೇ ತೋರಿಸಿದಂತಹ ಏಲಕ್ಕಿ ಮತ್ತು ಗಸಗಸೆನ ನಾನು ಒಂದು ಸ್ಮಾಲ್ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊತೀನಿ. ಇವೆರಡನ್ನೂ ಕೂಡ ಹೊಟ್ಟೆನ ಬಿಡಿಸೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕಿದ್ರು ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಪೌಡ್ರನ್ನ ಮಾಡಿಟ್ಕೊಂಡು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತೀನಿ. ಇದೆಲ್ಲ ಆದಮೇಲೆ ನಾವು ಪಾಕಕ್ಕೆ ಅಂತ ಸ್ವಲ್ಪ ಒಂದು ಪಾತ್ರೆನ ಇಟ್ಕೊಬೇಕು. ಪಾತ್ರೆ ಬಿಸಿ ಆದಮೇಲೆ ನಾವು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಬೆಲ್ಲನ ಹಾಕಬೇಕು. ಬೆಲ್ಲ ಎಲ್ಲ ಹಾಕಿದ್ಮೇಲೆ ನಾವು ಅಕ್ಕಿ ತೊಳೆದಿರೋಂಥ ನೀರನ್ನ ಇಟ್ಕೊಬೇಕು ಅಂತ ಹೇಳಿದ್ನಲ್ಲ, ಅದನ್ನು ನಾವು ಇಲ್ಲೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿನ ಅಕ್ಕಿ ಅಕ್ಕಿ ತೊಳೆದಿರೋ ನೀರನ್ನು ಹಾಕ್ಕೊಂಡು ಬೆಲ್ಲ ಕರಗೋವರೆಗೂ ಈ ಥರ ಮುದ್ದೆ ಕೋಲಾಗಲಿ ಅಥವಾ ಬೇರೆ ಯಾವುದಾದ್ರೂ ಕೋಲನ್ನು ಹೆಲ್ಪಿಗೆ ತೊಗೊಂಡು ಈ ಥರ ಬೆಲ್ಲ ಕರಗೋದಕ್ಕೆ ಬಿಡಬೇಕು.
ಸೊ ಇದೇ ಮೇನ್ ನಾವು ನೋಡ್ಕೊಬೇಕಾಗಿರೋದಂಥದ್ದು. ಯಾಕಂದರೆ ಬೆಲ್ಲ ಪಾಕ ಕರೆಕ್ಟಾಗಿ ಬಂದ್ರೇ ಕಜ್ಜಾಯ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಪಾಕ ಕೆಟ್ಟಿತು ಅಂದರೆ ಕಜ್ಜಾಯ ಚೆನ್ನಾಗಿ ಬರೋದಿಲ್ಲ. ಈ ಥರ ಕಡ್ಡೀಲಿ ನಾವು ನೀಟಾಗಿ ಬೆಲ್ಲ ಕರಗೋ ಥರ ನೋಡ್ಕೊಬೇಕು. ಸೊ ಈಗ ನೋಡ್ಕೊಳ್ಳಿ, ಏನಪ್ಪ ಅಂದರೆ ಈಗ ನೋಡ್ತಿದ್ದೀರಲ್ಲ, ಇದು ಮಧ್ಯದಲ್ಲಿರೋದೆಲ್ಲ ಬಿಳಿ ನೊರೆ ಅಂತ ಕರಿತೀವಿ, ಮತ್ತು ಸೈಡ್ಗೆಲ್ಲ ಕೆಂಪದಾಗಿ ಬರ್ತಿರೋದು ಅದು ಕೆಂಪು ನೊರೆ ಅಂತ ಕರಿತೀವಿ. ಸೊ ಏನಂದರೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಎತ್ಕೊಂಡು ಹಾಕಿದ ತಕ್ಷಣ ಮುಳುಗೋಗ್ಬೇಕು, ಇಲ್ಲ ಅಂದರೆ ಬಿಳಿ ನೊರೆ ಎಲ್ಲ ಒಳಗಡೆ ಹೋಗಿ ಕೆಂಪು ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನಾವು ಹಾಕಬೇಕು. ಸೊ ಅಕ್ಕಿ ಪುಡಿ ಹಾಕಿದ ತಕ್ಷಣ ಒಳಗಡೆ ಹೋಗಿರುತ್ತಲ್ವ, ಆ ಟೈಮಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೊಬೇಕು. ಸೊ ಈಗ ನೋಡಿ, ನಾನು ಅಕ್ಕಿ ಹಿಟ್ಟು ಒಳಗಡೆ ಹೋದ ತಕ್ಷಣ ನಾನಿಲ್ಲಿ ಗಸಗಸೆ ಪೌಡರನ್ನು ಹಾಕ್ಕೊಂಡೆ, ಆಗಲೇ ರುಬ್ಬಿಟ್ಟಿರೋದು. ಮತ್ತು ಯಾರಾದರೂ ಸಹಾಯ ತೊಗೊಂಡು ನೀವು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡೋಗಿ, ಯಾಕಂದರೆ ಒಬ್ಬರೇ ಹಾಕಿ ಒಬ್ಬರೇ ಕಲಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಮನೇಲಿ ಯಾರಾದ್ರು ಜೊತೆಲಿ ಇರೋರು ಸ್ವಲ್ಪ ಪಕ್ಕ ತೊ ಕರ್ಕೊಂಡು ನೀವು ಈ ಥರ ಅವ್ರ ಸಹಾಯದಿಂದ ಸ್ವಲ್ಪ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮತ್ತು ಕಲಿಸ್ಕೊಂಡು ಹೋಗ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಗಂಟು ಬರ್ತಿರೋ ಕಲಿಸ್ಕೊಳ್ಳಿ. ಅಕಸ್ಮಾತ್ ಗಂಟು ಬಂತು ಅಂದರೆ ಕೆಳಗಡೆ ಮುದ್ದೆ ತೊಳಸ್ಕೊತೀವಲ್ಲ, ಆ ಥರ ನೀಟಾಗಿ ತೊಳಸ್ಕೊಂಡ್ರೆ ಕಜ್ಜಾಯ ಪಾಕ ಹಾರ ನೀಟಾಗಿ ಬರುತ್ತೆ. ಕೈ ಹಿಡಿದ್ರೆ ನೀಟಾಗಿ ಕಲಿಸ್ಕೊಡ್ತಾ ಹೋಗ್ತಾರೆ, ಯಾಕಂದರೆ ಗಂಟು ಕಟ್ಕೊಳ್ಬಿಡುತ್ತೆ. ಸೊ ನೀಟಾಗಿ ಈ ಥರ ಒಂದು ನಿಧಾನಕ್ಕೆ ಕಲಿಸ್ಕೊಡ್ತಾ ಹೋಗ್ತಾ ಇದ್ದರೆ ಸಾಕು. ಯಾವುದೇ ಕಾರಣಕ್ಕೂ ಉರಿ ಸಿಮ್ಮಲ್ಲೇ ಇರಲಿ, ಕಡಿಮೆ ಉರಿಲೇ ಇರಲಿ. ನೋಡಿ ಈಗ ನೋಡ್ತಿದ್ದೀರಲ್ಲ, ನೀಟಾಗಿ ಈ ಥರ ಪಾಕ ರೆಡಿಯಾಗಿರುತ್ತೆ. ಮತ್ತು ಕೆಳಗಡೆ ಇಟ್ಕೊಂಡು ಮುದ್ದೆ ಮಾಡೋ ಥರ ನೀಟಾಗಿ ತೊಳಸ್ಕೊಂಡ್ರೆ ಅದು ನೀಟಾಗಿ ಗಂಟೆಲ್ಲವೂ ಕೂಡ ನೀಟಾಗಿ ಬಿಡಿಸ್ಕೊಳ್ಳುತ್ತೆ. ಪಾಕ ಯಾವತ್ತಿದ್ರೂ ಗಟ್ಟಿ ಹಾಕ್ಬಾರ್ದು, ಈ ಥರ ಸಾಫ್ಟಾಗಿ ಇರ್ಬೋದು. ಮತ್ತು ಅದ್ರ ಜೊತೆಗೆ ನಾನಿಲ್ಲಿ ಅದೆಲ್ಲ ಆದಮೇಲೆ ನಾನಿಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಮತ್ತು ಕಜ್ಜಾಯ ಮಾಡ್ಬೇಕಾದ್ರೆ ಇದೊಂದು ಸಂಪ್ರದಾಯ ಅನಿಸುತ್ತೆ. ಕ ಎಣ್ಣೆ ಕಾಯಿನು ಮತ್ತು ಸೀಗೆಕಾಯಿನ ಹಾಕ್ತಾರೆ. ಮತ್ತು ನಾವು ಆಲ್ರೆಡಿ ನಾವು ಮಾಡಿಟ್ಕೊಂಡಿರುವಂಥ ಪಾಕನ ನಾವು ನಾವು ತಟ್ಕೊಳ್ಳೋ ಯಾವ ರೀತಿಲಿ ಅಂದರೆ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಒಂದೊಂದು ಉಂಡೆಯಾಗಿ ನಾನು ಮೊದಲೇ ಮಾಡಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ತುಂಬ ತಟ್ಟೋದಕ್ಕಂತೂ ತುಂಬ ಸಾಫ್ಟಾಗಿ ಬರ್ತಾಯಿತ್ತು ಮತ್ತು ರುಚಿನೂ ಅಷ್ಟೇ ಚೆನ್ನಾಗಿತ್ತು. ನಾನು ತಟ್ತಾಯಿದ್ರೆ ಮೆತ್ತಗಾಗ್ತಾಯಿತ್ತು. ಆ ಥರ ರೌಂಡ್ ಶೇಪಲ್ಲಿ ನಾನು ಇಲ್ಲಿ ತಟ್ಟಿಟ್ಕೊಂಡಿದ್ದೀನಿ. ತಟ್ಟಿಟ್ಕೊಂಡು ನಾವು ಎಣ್ಣೆ ಕಾದ್ಮೇಲೆ ನೆನ್ಪಿಟ್ಕೊಳ್ಳಿ, ಕಜ್ಜಾಯಕ್ಕೆ ತುಂಬ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಎಣ್ಣೆ ಕಾದಾದ್ಮೇಲೆ ಒಂದೊಂದಾಗಿ ಬಿಡಬೇಕು, ಎರಡೆರಡು ಬಿಟ್ಟರೆ ಮೆತ್ಕೊಂಡ್ಬಿಡುತ್ತೆ. ಸೊ ಹಿಂಗೆ ಬಿಟ್ಟಾದಮೇಲೆ ಅದಾಗೆ ಅದೇ ಮೇಲೆ ಹೇಳುತ್ತೆ. ಈಗ ನೋಡ್ತಿದ್ರಲ್ಲ, ಅದಾಗ ಅದೇ ಮೇಲೆ ಬುಡ್ಡೆ ಥರ ಬರುತ್ತೆ, ಪೂರಿ ಥರ ಉಬ್ಕೊಳ್ಳುತ್ತೆ. ಸೊ ಈ ಥರ ಒಂದೊಂದಾಗಿ ಎತ್ಕೊಂಡು ಎರಡು ಸಹಾಯದಿಂದ, ಅಂದರೆ ಸೌಟ್ ಅಂತ ಬರುತ್ತಲ್ವ ಅನ್ನದ ಕೈ, ಅದನ್ನು ಎರಡು ತೊಗೊಂಡು ಈ ಥರ ಎಣ್ಣೆ ಎಲ್ಲ ಪ್ರೆಸ್ ಮಾಡ್ಕೊಬೇಕು. ಎಣ್ಣೆ ಎಲ್ಲ ನೀಟಾಗಿ ಹಿಂಡಿದ್ಮೇಲೆ ನಾವು ಒಂದೊಂದಾಗಿ ಈ ಥರ ನಾನು ಹಾಕ್ತಿದ್ದೀನಲ್ಲ, ಅಥವಾ ಒಂದೊಂದಾಗಿ ಕಜ್ಜಾಯನ ಬಿಡ್ತಾ ಹೋಗಬೇಕು. ಹಾಕಿದ ತಕ್ಷಣ ಅದಾಗದೇ ಮೇಲೆ ಹೋಗುತ್ತೆ. ಅದಾದಮೇಲೆ ನಾವು ಒಂದೊಂದಾಗಿ ಈ ಥರ ಬಿಡ್ತಾ ಹೋದರೆ ಕಜ್ಜಾಯ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂದೊಂದಕ್ಕೆ ಮೆತ್ಕೊಂಡ್ಬಿಡುತ್ತೆ. ಸೊ ಈಗ ನೋಡ್ತಿದ್ರೆಲ್ಲ ಕಜ್ಜಾಯ ರೆಡಿ ಇದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಈಸಿ ಇರುವಂಥ ರೆಸಿಪಿ ಇದು, ಅಂದರೆ ತುಂಬ ಇಷ್ಟಪಡುವಂಥ ರೆಸಿಪಿ ಇದು. Thank you.